ನಮಸ್ತೆ ಫ್ರೆಂಡ್, ನಾನು ಈ ವಿಡಿಯೋದಲ್ಲಿ ಆರನೇ ದಿನ ನವರಾತ್ರಿ ಆರನೇ ದಿನವಾದ ಕಾತ್ಯಾಯಿನಿ ದೇವಿಯ ಬಗ್ಗೆ ಕಥೆ, ಪೂಜಾ ವಿಧಾನ, ಬಣ್ಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ, ಮತ್ತು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ. ವಿಶೇಷವಾದ ಮಂತ್ರ. ನವರಾತ್ರಿ ಆರನೇ ದಿನವು ಉಗ್ರ ಶಕ್ತಿ ಮತ್ತು ಧೈರ್ಯದ ಪ್ರತಿರೂಪ ಮತ್ತು ಮಹಿಷಾಸುರನ ಸಂಹಾರಕಿ ಮಾತೆ ಕಾತ್ಯಾಯಿನಿಯನ್ನು ಆಚರಿಸುತ್ತಾರೆ. ಅವಳನ್ನು ಕಾತ್ಯಾಯನ ಋಷಿಯ ಮಗಳು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಕಾತ್ಯಾಯಿನಿ ಎಂದು ಹೆಸರು ಬಂದಿದೆ. ಇಂದು ಈ ವಿಡಿಯೋದಲ್ಲಿ ನಾವು ಕಾತ್ಯಾಯಿನಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಪುರಾಣಗಳಲ್ಲಿ ಅವಳ ಮೂಲ ಮಹತ್ವ ಮತ್ತು ಸಾಂಕೇತಿಕವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಮಾ ಕಾತ್ಯಾಯಿನಿಯ ಮೂಲ ದಂತಕಥೆಗಳ ಪ್ರಕಾರ ಕಾತ್ಯಾಯನ ಎಂಬ ಋಷಿಯನೊಬ್ಬನಿಗೆ ಸ್ವಂತ ಮಕ್ಕಳಿರಲಿಲ್ಲ. ಮಗುವನ್ನು ಬಯಸಿ ಅವನು ದುರ್ಗಾಮಾತೆಯ ಬಗ್ಗೆ ಕಠಿಣ ತಪಸ್ಸು ಮಾಡಿದನು. ಮತ್ತೊಂದೆಡೆ ಭೂಮಿ ಮತ್ತು ಸ್ವರ್ಗ ಎರಡರಲ್ಲೂ ವಿನಾಶವನ್ನು ಸೃಷ್ಟಿಸುತ್ತಿದ್ದ ಎಮ್ಮೆಯ ತಲೆಯ ರಾಕ್ಷಸ ಮಹಿಷಾಸುರನಿದ್ದನು. ಯಾವುದೇ ಪುರುಷ ಅಥವಾ ಪ್ರಾಣಿಯು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂದು ಬ್ರಹ್ಮನಿಂದ ವರವನ್ನು ಪಡೆದಿದ್ದರಿಂದ ಯಾರೂ ಅವನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಆದಾಗ್ಯೂ ಒಬ್ಬ ಮಹಿಳೆ ಅವನಿಗೆ ಅಂತ್ಯವಾಗುತ್ತಾಳೆ ಎಂದು ಬ್ರಹ್ಮನು ಅವನಿಗೆ ಹೇಳಿದನು ಮತ್ತು ಈ ಮಹಿಳೆ ಬೇರೆ ಯಾರೂ ಅಲ್ಲ, ಮಾ ಕಾತ್ಯಾಯಿನಿ ದೇವಿ. ಹಿಂದೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಅವರು ತಮ್ಮ ಶಿವರು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ಕಾತ್ಯಾಯಿನಿಯನ್ನು ದೈವಿಕ ಶಕ್ತಿ ಕಿರಣಗಳ ರೂಪದಲ್ಲಿ ಸೃಷ್ಟಿಸಿದರು. ಈ ಕಿರಣಗಳು ಬಿದ್ದು ಸ್ಫಟಿಕೀಕರಣಗೊಂಡು ಮಗುವನ್ನು ಹಂಬಲಿಸುತ್ತಿದ್ದ ಋಷಿ ಕಾತ್ಯಾಯನ ಆಶ್ರಮದಲ್ಲಿ ಸರಿಯಾದ ನಿಜವಾದ ರೂಪವನ್ನು ಪಡೆದುಕೊಂಡವು. ಈ ರೀತಿಯಾಗಿ ಋಷಿಗೆ ಮಾ ಕಾತ್ಯಾಯಿನಿಯ ರೂಪದಲ್ಲಿ ಸುಂದರ ಹುಡುಗಿ ಜನಿಸಿದಳು. ಆದರೆ ಕಾತ್ಯಾಯಿನಿಯ ಜನನದ ಹಿಂದಿನ ಉದ್ದೇಶ ಇನ್ನೂ ಈಡೇರಲಿಲ್ಲ. ನಂತರ ಅವಳು ಯುದ್ಧ ಭೂಮಿಯಲ್ಲಿ ರಾಕ್ಷಸ ಮಹಿಷಾಸುರನನ್ನು ಕೊಂದು ವಿಶ್ವದಲ್ಲೇ ಧರ್ಮ ಮತ್ತು ಸಮತೋಲನವನ್ನು ಪುನಃ ಸ್ಥಾಪಿಸಿದಳು. ಕಾತ್ಯಾಯಿನಿಯ ದೇವಿಯ ಪ್ರತಿಮಾಶಾಸ್ತ್ರ ಅಂದರೆ ಕಾತ್ಯಾಯಿನಿ ದೇವಿಯಲ್ಲಿ 4 ಕೈಗಳೊಂದಿಗೆ ಚಿತ್ರಿಸಲಾಗಿದೆ. ಆಕೆಯ ಎರಡು ಕೈಗಳು ಕತ್ತಿ ಮತ್ತು ಕಮಲದ ಹೂವನ್ನು ಹಿಡಿದಿದ್ದರೆ ಬಲಗೈಗಳು ವರದ ಮತ್ತು ಅಭಯ ಮುದ್ರೆಗಳಲ್ಲಿವೆ. ಹಣೆಯ ಮೇಲೆ ಅರ್ಧ ಚಂದ್ರನಿಂದ ಅಲಂಕರಿಸಲ್ಪಟ್ಟಿದ್ದು ಮಾ ಕಾತ್ಯಾಯಿನಿಯು ಸಿಂಹದ ಮೇಲೆ ಸಂಹಾರ ಮಾಡುತ್ತಿರುವುದು ಕಂಡುಬರುತ್ತದೆ. ಇದು ವಿಶ್ವವನ್ನು ಆಕ್ರಮಿಸುವ ದುಷ್ಟಶಕ್ತಿಗಳ ನಿರ್ಮೂಲನೆ ಮಾಡಲು ಅವಳು ತೆಗೆದುಕೊಂಡ ಉಗ್ರ ಮತ್ತು ಶಕ್ತಿಯ ರೂಪವು ಪ್ರತಿಬಿಂಬಿಸುತ್ತದೆ. ಕಾತ್ಯಾಯಿನಿ ದೇವಿಯನ್ನು ಸಾಮಾನ್ಯವಾಗಿ ನವರಾತ್ರಿಯ ಆರನೇ ದಿನದಂದು ಪೂಜಿಸಲಾಗುತ್ತದೆ. ಪೂಜೆಯನ್ನು ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ದೇವಿಗೆ ಕೆಂಪು ಅಥವಾ ಹಳದಿ ವಸ್ತ್ರಗಳನ್ನು ಧರಿಸುವುದು, ಹಳದಿ ಹೂಗಳನ್ನು ಅರ್ಪಿಸುವುದು, ಅರಿಶಿನ ಕುಂಕುಮ ಹಚ್ಚುವುದು, ಜೇನುತುಪ್ಪವನ್ನು ಅರ್ಪಿಸುವುದು ಹಾಗೂ ದುರ್ಗಾ ಸಪ್ತಶತಿ ಅಥವಾ ಕಾತ್ಯಾಯಿನಿ ಮಂತ್ರಗಳನ್ನು ಪಠಿಸುವುದು ಈ ಪೂಜೆಯ ವಿಧಾನವಾಗಿದೆ.
ಪೂಜೆ ವಿಧಾನ ಹೆಂಗೆ ಮಾಡಬೇಕಪ್ಪ ಅಂದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಸ್ಥಳಗಳನ್ನು ಶುದ್ಧಗೊಳಿಸಿ ಗಣಪತಿಯನ್ನು ಪೂಜಿಸಿ ನಂತರ ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ಇರಿಸಿ ಅಭಿಷೇಕ, ದೇವಿಯ ವಿಗ್ರಹವನ್ನು ಶುದ್ಧ ನೀರು ಅಥವಾ ಗಂಗಾಜಲದಿಂದ ಅಭಿಷೇಕ ಮಾಡಿ ಅಲಂಕಾರ ಮತ್ತು ಅರ್ಪಣೆಗಳನ್ನು ಅಂದರೆ ದೇವಿಗೆ ಕೆಂಪು ಬಟ್ಟೆಗಳು, ಹಳದಿ ಹೂಗಳು, ಕುಂಕುಮ, ಹಣ್ಣುಗಳು, ಸಿಹಿ ಪದಾರ್ಥಗಳು ಮತ್ತು 3 ಅರಿಶಿಣದ ಉಂಡೆಗಳನ್ನು ಅರ್ಪಿಸಿ ದೇವಿಗೆ ಜೇನುತುಪ್ಪವನ್ನು ನೈವೇದ್ಯ ಮಾಡಬೇಕು. ಆಮೇಲೆ ದೇವಿಯ ತಾಯಿಯ ಮುಂದೆ ದೀಪವನ್ನು ಬೆಳಗಿಸಿ ಕಾತ್ಯಾಯಿನಿ ದೇವಿಯ ಮಂತ್ರಗಳನ್ನು ಪಠನೆ ಮಾಡಬೇಕು. ಪೂಜೆಯ ನಂತರ ಅರ್ಪಿಸಿದ ನೈವೇದ್ಯವನ್ನು ವಿತರಿಸಿ ಸ್ವೀಕರಿಸಬೇಕು. ಕಾತ್ಯಾಯಿನಿ ದೇವಿಯ ಬಣ್ಣವೆಂದರೆ ಕೆಂಪು ಬಣ್ಣವು ಬಹಳ ಪ್ರಿಯವಾಗಿದೆ ಮತ್ತು ದೇವಿಯ ಕೆಂಪು ಗುಲಾಬಿ ಹೂಗಳನ್ನು ಅರ್ಪಿಸುವುದು ಒಳ್ಳೆಯದು. ಪೂಜೆಯಲ್ಲಿ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜೆ ಮಾಡಬೇಕು. ಇವಾಗ ಕಾತ್ಯಾಯಿನಿ ದೇವಿಯ ಮಂತ್ರ ಕೇಳೋಣ ಬನ್ನಿ. ಕಾತ್ಯಾಯಿನ ಮಾತೆಯ ಮಂತ್ರಗಳು ಅಂದರೆ ಓಂ ದೇವಿ ಕಾತ್ಯಾಯಿನೈ ನಮಃ. ಓಂ ದೇವಿ ಕಾತ್ಯಾಯಿನೈ ನಮಃ. ಓಂ ದೇವಿ ಕಾತ್ಯಾಯನೈ ನಮಃ. ಚಂದ್ರಹಾಸೋಜ್ಜವಲಕರಾ ಶರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ಧನಾವಘಾತಿನಿ. ಚಂದ್ರಹಾಸೋಜ್ಜ್ವಲಕರಾ ಶರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದಾದ್ಯ ದೇವಿ ದಾನವಘಾತಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾಂ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಈ ಥರ ಮಂತ್ರ ಹೇಳಿ ಪೂಜೆ ಮುಕ್ತಾಯ ಮಾಡಬೇಕು. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ತಪ್ಪಿದ್ದಲ್ಲಿ ಕ್ಷಮಿಸಿ. ಧನ್ಯವಾದಗಳು ಎಲ್ಲರಿಗೂ.